ಹಾಗೂ ಅಡಿಕೆ ಬೆಳೆ ವಿಮೆ ಜಮಾ ಮಾಡದ ಸರ್ಕಾರದ ವಿರುದ್ಧ ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ರೈತರ ವಿವಿಧ ಬೇಡಿಕೆ ಹಾಗೂ ಅಡಿಕೆ ಬೆಳೆ ವಿಮೆ ಜಮಾ ಮಾಡದ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ ಕಿರುವತ್ತಿ ನೇತೃತ್ವದಲ್ಲಿ ಮುಂಡಗೋಡ್ ತಾಲೂಕಿನ ಮಳಿಗೆಯಲ್ಲಿ ಹೆದ್ದಾರಿ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನದವರೆಗೂ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು ನಂತರ ಪ್ರತಿಭಟನೆ ತೀವ್ರತೆ ಅರಿತ ತಹಸೀಲ್ದಾರರು ಸ್ಥಳಕ್ಕೆ ಆಗಮಿಸಿ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸತೀಶ್ ನಾಯ್ಕ್ ಮುಂಡಗೋಡ್ ತಾಲೂಕು ಉಪಾಧ್ಯಕ್ಷರಾದ ಸಂಕರಣ ಗಾಣಿಕ ಅನಂದ್ ಪೂಜಾರಿ ಶಿವಪ್ಪ ಪ್ರಮೋದ್ ಜಕ್ಕಣ್ಣ ನವರ್ ಶಿವಣ್ಣ ಮಾಳಂಚಿ ಮಳಿಗೆ ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕರಾದ ಬಿಪಿ ಸತೀಶ್ ವಿಮೆ ಕಂಪನಿ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದರು ನಮ್ಮ ಹಕ್ಕನ್ನ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಯಾವುದೋ ಸಭೆ ಸಮಾರಂಭ ಮಜಾ ಮಾಡ್ಲಿಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲ ನಮಗೆ ಅನ್ಯಾಯ ಆಗಿದೆ ನಮ್ಮ ಹಕ್ಕನ್ನ ಅದನ್ನು ಕೇಳಬೇಕು ಅಂತ ಹೇಳಿ ಇಲ್ಲಿ ಇರೋಂತ ಅಧಿಕಾರಿಗಳಿಗೆ ಮೊದಲೇ ಅಡ್ವಾನ್ಸ್ ಆಗಿ ಬರ್ಲಿಕ್ಕೆ ಹೇಳಿದ್ರೆ ಎಷ್ಟು ಮಂಡುತನ ಇದೆ ಕಾರ್ಯಕ್ರಮವನ್ನು ಪ್ರತಿ ಸಾರಿ ಹೇಳ್ತಾ ಬಂದಿದೆ ಅಂತ ಹೇಳಿ ತಾಲೂಕಿನ ಒಬ್ಬ ಪ್ರಥಮ ಅಧಿಕಾರಿ ಹಾಕೊಂಡು ಇವರಿಗೆ ರೈತರು ಪ್ರತಿಭಟನೆ ಮಾಡ್ತಾ ಇದಾರೆ ಅಂತ ಆದ್ರೆ ಇಲ್ಲಿ ಸಾರ್ವಜನಿಕ ಸೇವೆಯಲ್ಲಿ ನೀವು ಇರಬೇಕು ಅಂತ ಆದ್ರೆ ಮೊದಲಿಗೆ ರೈತರ ಸಮಯ ಸಮಸ್ಯೆ ಬಗೆಹರಿಸಲು ಸ್ಥಳಕ್ಕೆ ಬರಬೇಕಾಗಿತ್ತು ನೀವು ಮಂಡುತನ ತೋರಿ ಪೊಲೀಸರವರು ಇಲ್ರಿ ಬಾರಿ ಮಕ್ಕಳು ಮತ್ತು ಶಿಕ್ಷಕರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಜನವರಿ ಹದಿನೆಂಟರಂದು ಸ್ಫೂರ್ತಿ ಕಾರ್ಯಕ್ರಮ ಮತ್ತು ಶಿಕ್ಷಕರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಹಾಗೂ ಯಕ್ಷ ಸ್ಫೂರ್ತಿ ಶಿರ್ತಿ ಶೈಕ್ಷಣಿಕ ಜಿಲ್ಲಾ ಯಕ್ಷ ಆಸಕ್ತರ ಶಿಕ್ಷಕರ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ ಪೂರ್ತಿ ಕಾರ್ಯಕ್ರಮವನ್ನು ಜನವರಿ ಹದಿನೆಂಟರಂದು ಸೇವಾದಳ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಡಯಟ್ ಪ್ರಾಂಶುಪಾಲರಾದ ಎಂಎಸ್ ಹೆಗಡೆ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಈ ಸಂದರ್ಭದಲ್ಲಿ ನಮ್ಮ ಶೈಕ್ಷಣಿಕ ಜಿಲ್ಲೆ ಕೇವಲ ಹನ್ನೆರಡು ವರ್ಷದಲ್ಲಿಯೇ ರಾಜ್ಯದಲ್ಲಿ ಮೂವತ್ನಾಲ್ಕು ಜಿಲ್ಲೆಯಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಸ್ಥಾನವನ್ನು ಹೊಂದಿದ್ರೆ ಅದಕ್ಕೆ ಕಾರಣ ಏನು ಅಂತಂದರೆ ಶೈಕ್ಷಣಿಕವಾದಂತಹ ಪ್ರಗತಿ ಮತ್ತು ನಮ್ಮಲ್ಲಿರುವಂಥ ಸಾಂಸ್ಕೃತಿಕವಾದಂತಹ ಹಿನ್ನೆಲೆ ಕ್ಷೇತ್ರವನ್ನು ಇವತ್ತು ನಾವು ಅಳವಡಿಸಿಕೊಂಡಿದ್ದೇವೆ ಈ ಮೂರು ಕ್ಷೇತ್ರದಲ್ಲಿ ಒಂದು ಸ್ಫೂರ್ತಿಯಾಗಿ ಕೆಲಸ ಮಾಡಬಲ್ಲ ಅಂಶವನ್ನು ಗುರುತಿಸಿ ಅದನ್ನು ಇಂಟ್ರೊಡ್ಯೂಸ್ ಮಾಡುವಂಥ ಅಥವಾ ಅದನ್ನು ಲೋಕಾರ್ಪಣೆ ಮಾಡುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡಬೇಕು ಅನ್ನುವಂಥದ್ದಿದ್ರು ಮಾತ್ರ ಕೆಲಸ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತದೆ ಅದು ಎಲ್ಲ ಕ್ಷೇತ್ರದಲ್ಲೂ ಹೌದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹುಟ್ಟದಲ್ಲಿ ಯಾರಿಗೆ ಅಭಿರುಚಿ ಇದೆಯೋ ಅವರನ್ನು ಬೆಳೆಸುವಂತಹ ಒಂದು ಪ್ರಕ್ರಿಯೆ ಅನ್ನುವಂಥದ್ದು ನಮ್ಮ ಶೈಕ್ಷಣಿಕವಾದಂಥ ಕ್ಷೇತ್ರದಲ್ಲಿ ಆಗಬೇಕು ಅಸ್ತಿತ್ವದಲ್ಲಿರುವಂಥ ಇದನ್ನು ಬೆಳೆಸಬೇಕಾದ್ರೆ ನಮ್ಮ ಯಾರಲ್ಲಿ ಇದೆಯೋ ಅದನ್ನು ಬೆಳೆಸಬೇಕಾದಂಥ ಅಗತ್ಯತೆ ಇದೆ ನಾವು ನಾಳೆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇದ್ದೇನೆ ಅದರಲ್ಲಿ ಮೊದಲನೇದಾಗಿ ಸಾಧನಾ ಸ್ಫೂರ್ತಿ ಸಾಧನಾ ಸ್ಫೂರ್ತಿ ಅನ್ನುವಂಥದ್ದು ನಮ್ಮ ಜಿಲ್ಲೆಯಲ್ಲಿ ಅನೇಕ ಪ್ರತಿಭಾವಂತ ಶಿಕ್ಷಕರಿದ್ದಾರೆ ಪ್ರತಿಭಾವಂತ ಮಕ್ಕಳ ರಾಜ್ಯ ಮಟ್ಟದಲ್ಲಿ ಪರಿಣಾಮ ಬೀರುವಂಥ ಒಂದು ಭಾವನಾ ಸ್ಫೂರ್ತಿ ಎನ್ನುವಂಥ ಒಂದು ಈ ಮ್ಯಾಗಿನ್ ಅನ್ನು ಹೊರಗೆ ತರ್ತಾ ಇದ್ದೇವೆ ಅದು ನಮ್ಮ ಕೆಲಸ ಅನ್ನುವಂಥದ್ದನ್ನು ಗಮನಿಸಿ ಇಲ್ಲಿ ನಮ್ಮಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಶಿಕ್ಷಕರಿದ್ದಾರೆ ರಾಜ್ಯ ಪ್ರಶಸ್ತಿಯನ್ನು ಪಡೆದಂಥ ಶಿಕ್ಷಕರಿದ್ದಾರೆ ಮಕ್ಕಳಿಗೆ ಅತ್ಯಮೂಲ್ಯವಾದಂತಹ ಮಾರ್ಗದರ್ಶನ ಮಾಡುವಂಥ ಶಿಕ್ಷಕರಿದ್ದಾರೆ ಇವರೆಲ್ಲರ ಒಂದು ಕಾರ್ಯ ವ್ಯಾಪ್ತಿಯನ್ನು ಗುರುತಿಸಿ ಅದನ್ನು ಪ್ರದರ್ಶಿಸಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮವನ್ನು ಬೀರಿ ಅದನ್ನು ಉತ್ತಮಪಡಿಸಲಿಕ್ಕೆ ಬೇಕಾದಂಥ ಒಂದು ಹೊಸ ಚೈತನ್ಯವನ್ನು ಕೊಡಲಿಕ್ಕೆ ನಾವು ಸಾಧನಾ ಸ್ಫೂರ್ತಿ ಅನ್ನುವಂಥ ಹೆಸರಿನಲ್ಲಿ ಈ ಮ್ಯಾಗ್ಜಿನನ್ನು ಮಾಡುವಂಥ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೇವೆ ಒಂದು ಕೆಲಸ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ಈ ವರ್ಷ ನಾವು ಕಂಡುಕೊಂಡಂಥ ಒಂದು ವಿಶಿಷ್ಟವಾದಂಥ ಕಾರ್ಯ ಅಂದರೆ ನಮ್ಮ ವಾನಳ್ಳಿ ಹೆಡ್ಮಾಸ್ಟರು ಒಂದು ಸಾಫ್ಟ್ವೇರನ್ನು ತಯಾರು ಮಾಡಿದ್ದಾರೆ ಈ ಸಾಫ್ಟ್ವೇರು ಬಹಳ ಮುಖ್ಯವಾಗಿ ನಮ್ಮ ಎಸ್ ಎಲ್ ಸಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ನಮ್ಮ ಜಿಲ್ಲೆಯಲ್ಲಿ ನಾನು ಕಾರ್ಯನಿರ್ವಹಿಸಲಿಕ್ಕೆ ಎರಡು ಸಾವಿರದ ಆರಂದು ಸಣ್ಣವರಿರುವಾಗ ಭಾಷೆ ಅದರಲ್ಲೂ ಕನ್ನಡ ಭಾಷೆ ಒಂದು ಪರಿಣಾಮಕಾರಿಯಾಗಿ ನಮ್ಮ ಮಕ್ಕಳ ಬಾಯಲ್ಲಿ ಬರೀಬೇಕು ಅಂತಂದರೆ ಅದಕ್ಕೆ ಉತ್ತಮವಾದಂತಹ ಸಾಧನ ಹೆಚ್ಚಿಲ್ಲ ಯಕ್ಷಗಾನದಲ್ಲಿರುವಂತಹ ಭಾಷೆಯ ಒಂದು ಸೊಗಡು ಬೇರೆ ಯಾವುದರಲ್ಲೂ ಇಲ್ಲ ನಾವು ಈ ಒಂದು ಹದಿನೈದು ವರ್ಷದ ಹಿಂದೆ ನಮ್ಮ ಮಕ್ಕಳು ಐದನೇ ಕ್ಲಾಸ್ಗೆ ಬರಬೇಕಾದ್ರೆ ಶುದ್ಧವಾಗಿ ಓದ್ತಿದ್ರು ಶುದ್ಧವಾಗಿ ಬರೀತಿದ್ರು ನೀವು ಯಾವ ಜನವರಿ ಇಪ್ಪತ್ತೊಂದಕ್ಕೆ ಬೆಳಗಾವಿಯಲ್ಲಿ ನಡೆಯುವ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮ ಇಂದು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಬರ್ಟ್ ದೊಡ್ಡಾಪುರ್ ಅವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ರೈತ ಸಭಾಭವನದಲ್ಲಿ ಜನವರಿ ಇಪ್ಪತ್ತೊಂದಕ್ಕೆ ನಡೆಯುವ ಬೆಳಗಾವಿಯಲ್ಲಿ ನಡೆಯುವ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮದ ಕುರಿತಂತೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಜರುಗಿತು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಬರ್ಟ್ ದೊಡ್ಡಾಪುರ ಅವರು ಕಾರ್ಯಕ್ರಮದ ರೂಪುರೇಷೆಗಳನ್ನು ವಿಸ್ತೃತವಾಗಿ ವಿವರಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸುವಂತೆ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಕರೆ ನೀಡಿದರು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವಿಎಸ್ ಪಾಟೀಲ್ ಯುವ ನಾಯಕರು ಹಾಗೂ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ಹಿರೇಹಳ್ಳಿ ಇತರರು ಉಪಸ್ಥಿತರಿದ್ದರು ಪೆಟ್ರೋಲ್ ಸುರಿದು ಬೈಕ್ ಸುಟ್ಟು ಹಾಕಿರುವ ಕಿಡಿಗೇಡಿಗಳು ಮನೆಯ ಮುಂದೆ ನಿಲ್ಲಿಸಿಡಲಾಗಿದ್ದ ಬೈಕಿಗೆ ಅಪರಿಚಿತ ವ್ಯಕ್ತಿಗಳು ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ ಘಟನೆ ಶಿರ್ಸಿ ತಾಲೂಕಿನ ಔಡಾಳದಲ್ಲಿ ನಡೆದ ಬಗ್ಗೆ ಗ್ರಾಮೀಣ ಠಾಣೆಯಲ್ಲಿ ದೂರು ದಾಖಲಾಗಿದೆ ನರಸಿಂಹ ಪಂಜುನಾಯ್ಕ ಇವರಿಗೆ ಸೇರಿದ ಬೈಕು ಸುಟ್ಟು ಹಾಕಲಾಗಿದೆ ಜನವರಿ ಇಪ್ಪತ್ತರಂದು ತರಳಿ ಮಠದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಹಾಗೂ ನಂದಿ ಮೂರ್ತಿಗಳ ದೂರಿ ಮೆರವಣಿಗೆ ತರಳಿ ಮಠದ ಟ್ರಸ್ಟ್ ಅಧ್ಯಕ್ಷ ಎನ್ಡಿ ನಾಯ್ಕ್ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಭಕ್ತಿ ಕೇಂದ್ರಗಳಲ್ಲೊಂದಾದ ಮಹಾಸಂಸ್ಥಾನ ತರಳಿ ಮಠದಲ್ಲಿ ಎಂದು ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಮೂರ್ತಿ ಹಾಗೂ ನಂದಿ ಮೂರ್ತಿಗಳ ಮೆರವಣಿಗೆಯು ಜನವರಿ ಇಪ್ಪತ್ತರಂದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಯಲಿದ್ದು ಭಕ್ತರು ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸಂಸ್ಥಾನ ತಳಿರಿಮಠ ಟ್ರಸ್ಟ್ ಅಧ್ಯಕ್ಷ ಡಿ ನಾಯ್ಕ್ ವಿನಂತಿಸಿದರು ಅವರು ಸಿದ್ದಾಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು ಅಂತ ಕೂಡ ಹೇಳಿದ್ರು ಈಶ್ವರಲಿಂಗ ನದಿ ಮೂರ್ತಿ ಇಪ್ಪತ್ತನೇ ತಾರೀಕಿಗೆ ನಾನು ನಮ್ಮದು ಸಿದ್ಧಾಪುರದಿಂದ ಸ್ವಲ್ಪ ಮಾಡಿಕೊಂಡಿದ್ದಾರೆ ಯೋಗೇಂದ್ರ ಸ್ವಾಮಿಗಳು ಕೂಡ ಮಠಕ್ಕೆ ಬರ್ತಾರೆ ಅದೇ ಹೊತ್ತಿನಲ್ಲಿ ಕಾರ್ಕಾಳದಿಂದ ಈಗಾಗಲೇ ಸಿದ್ಧಪಡಿಸಿದಂತ ಲಿಂಗವನ್ನು ಮತ್ತು ನಂದಿ ಮೂರ್ತಿಗಳನ್ನು ನಾವು ಬದುವೇ ಮೆರವಣಿಗೆ ಮುಖಾಂತರ ಮಠಕ್ಕೆ ಹೋಯ್ತೇವೆ ಅದನ್ನು ಸಿದ್ದಾಪುರದಲ್ಲಿ ಸಿದ್ದಾಪುರ ಟೌನ್ ಟೌನ್ ದಲ್ಲಿ ಹಾಗೆ ಸಿದ್ದಾಪುರ ಟೌನ್ದಲ್ಲಿ ಹಾಗೆ ತರಗತಿ ಮಟ್ಟಕ್ಕೆ ಹೋಗುವಂತೆ ನಂತರದಲ್ಲಿ ಅದನ್ನು ಶಾಸ್ತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ನೀರಾಗಿಟ್ಟು ಪುರೋಹಿತರ ಮಾರ್ಗದರ್ಶನ ಪ್ರಕಾರ

ಅದು ಕೂಡ ಎಲ್ಲ ಸರ್ಕಾರ ಬೇಕೇ ಬೇಕು ನಾವು ಒಂಥರ ಎಲ್ಲದಕ್ಕೂ ರೆಡಿ ಇದ್ದೀವಿ ಒಂದು ನೋಡಿ ಇಂಥ ಒಂದು ಸಣ್ಣ ಊರಿನಲ್ಲಿ ಸಿದ್ದಾಪುರ ಅಂದರೆ ಮೊದ ಲೆಕ್ಕ ಎಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ ಎಲ್ಲ ಇದ್ದಾರೆ ಆದರೂ ಅಷ್ಟೊಂದು ಹೆಸರಿಗೆ ಮುಂದೆ ಬರಲಿಲ್ಲ ಆಗಿತ್ತು ಈ ಉತ್ಸವ ಅದಿದೆಲ್ಲ ಕಡಿಮೆ ಈ ಒಂದು ಎರಡು ಮೂರು ವರ್ಷದಿಂದ ನೀವು ಕಡದ ಮೂರನೇ ವರ್ಷ ಅತ್ತೂರಿಯಾಗಿ ಕಳೆದ ವರ್ಷ ಭಾರಿ ಚೆನ್ನಾಗಿದೆ ಅದಕ್ಕಿಂತ ಹೆಚ್ಚು ಏನು ಮಾಡ್ಬೋದು ಅಂತ ಹೇಳಿ ನಾವೆಲ್ಲ ಒಂದು ವಿಚಾರ ಮಾಡಿ ರೂಪುರೇಷೆ ಖುಷಿ ನಾವೆಲ್ಲ ಎಲ್ಲರೂ ಸೇರಿ ಮಾಡೋಣ ಹೇಗಿರ್ಬೋದು ಹೇಗೆ ಆಗ್ಬೋದು ತಮ್ಮ ಅನುಭವ ಹಂಚ್ಕೊಳ್ಬೋದು ನೀವು ಬೇರೆ ಬೇರೆ ಕಡೆಗೆಲ್ಲ ಪ್ರೋಗ್ರಾಮ್ಗೆ ಹೋಗಿರ್ತೀರಿ ಅವರವರ ಅನುಭವ ನಾವು ಹಂಚ್ಕೊಂಡ್ರೆ ಏನು ನಮ್ಮಲ್ಲಿ ಕ ಕೊರತೆ ಇದೆ ಟಿ ಜಿ ನಾಯಕರೇ ಅದನ್ನು ಅದು ಅಳವಡಿಸ್ಬೋದು ಅದು ಅಳವಡಿಸ್ಕೊಂಡ್ರೆ ನಾವು ಅದರ ಥರ ಮಾಡ್ಬೋದು ಈಗ ಭಾಳ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ತಾರೆ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಮೊನ್ನೆ ಇದು ಪ್ರೈವೇಟ್ ಸಮಸ್ಯೆ ನಿಮ್ಮ ಕೆ ಜೆ ನಾಯಕರು ಮೊದಲೇ ಬಂದಿದ್ದೆ ನಾನು ಅಲ್ಲಿಗೂ ಬಂದಿದ್ದೆ ಇಲ್ಲಿ ಬಂದಿದ್ದೆ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ರೆ ಭಾಳ ಖುಷಿ ಆಯಿತು ಹೀಗೆ ಎಲ್ಲ ಇನ್ನೊಂದು ಮುಸ್ಲಿಂ ಮೀಟಿಂಗ್ ಕರೀತೀನಿ ಗೊತ್ತಿಲ್ಲ ಹಾಂ ಒಂದೇ ಒಂದೇ ಸರಿ ಸ್ವಲ್ಪ ಎಲ್ಲ ರೂಢಿ ಇದೆ ಅಂತ ಎರಡು ಜನಗಳಿಗೆ ಇದನ್ನು ಸೀಮಿತವನ್ನು ಗೊಳಿಸಬಹುದು ಪ್ರಥಮವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಪೀಠಾಧ್ಯಕ್ಷರು ಧರ್ಮಸ್ಥಳದ ಗುರುಗಳು ಉದ್ಘಾಟಕರಾಗಿ ಬರೋರಿದ್ದಾರೆ ಇದು ದಿವ್ಯ ಸಾಹಿತ್ಯವನ್ನು ವಹಿಸುವವರಿದ್ದಾರೆ ಶಿರ್ಸಿಯ ನಮ್ಮ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕರವ್ರು ಉದ್ಘಾಟನೆಯನ್ನು ಮಾಡುತ್ತಾರೆ ಜೊತೆಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಾಲಿ ನಾಯ್ಕರು ಪಾಲ್ಗೊಳ್ಳುತ್ತಾರೆ ಮಾಜಿ ಶಾಸಕರು ಅತಿಥಿಗಳಾಗಿ ನಮ್ಮ ಜೀವ ಜನ ಕಾರ್ಯಪಡೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಸತ್ತಾರ್ ಅವರು ಅತಿ ಮುಖ್ಯ ಅತಿಥಿಗಳಾಗಿ ಜೊತೆಗೆ ಅದೇ ದಿವಸವರೆಗೆ ಆರರಿಂದ ಏಳೂವರೆ ಏಳುವರೆವರೆಗೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅದು ಮೂವತ್ತೊಂದನೇ ತಾರೀಕಿನವರೆಗೆ ನಾವು ಕಾಲಾವಕಾಶವನ್ನು ಕೊಟ್ಟಿವಿ ಸಂಬಂಧನೆಯನ್ನು ಮಾಡ್ತೀವಿ ಸಂಬಂಧಪಟ್ಟವರು ಆ ಹೆಸರುಗಳನ್ನು ತೆರಳುತ್ತಾರೆ ಕೊಟ್ಟಂತ ಒಂದೇ ತೈಪಿನ ಕಾರ್ಯಕ್ರಮಗಳು ಆಗಬಾರದು ಬಂದಿದ್ರಲ್ಲಿ ಎಲ್ಲರೂ ಭರತನಾಟ್ಯ ಎಲ್ಲರೂ ಯಕ್ಷಗಾನ ಟ್ಯಾಗಲಿ ಬಳಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಶಿರ್ಸಿ ಕಸ್ತೂರ್ಬಾ ನಗರದ ಫೈಜಲ್ ಸಿದ್ದಾಪುರ ತಾಲೂಕಿನ ತ್ಯಾಗ್ಲಿ ಸಮೀಪ ಕಾರು ಮತ್ತು ಬೈಕ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತದಲ್ಲಿ ಬೈಕ್ ಸವಾರ ಶಿರ್ಸಿ ಕಸ್ತೂರ್ಬಾ ನಗರದ ಫೈಜಲ್ ಅಬ್ದುಲ್ ಸತಾರ್ ಮೃತಪಟ್ಟ ಘಟನೆ ನಡೆದಿದೆ ಕಸ್ತೂರ್ಬಾ ನಗರದ ಪ್ರಾಥಮಿಕ ಶಾಲೆಯಲ್ಲಿ ಅನಾವರಣಗೊಂಡ ಪುಟಾಣಿ ಮಕ್ಕಳ ಪ್ರತಿಭೆ ನಗರದ ಕಸ್ತೂರ್ಬಾ ನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ಪುಟಾಣಿ ಮಕ್ಕಳಲ್ಲಿರುವ ಪ್ರತಿಭೆ ಅನಾವರಣಗೊಂಡಿತ್ತು ಕಲಿಕಾ ಮೇಳ ಮತ್ತು ಕಲಿಕಾ ವಸ್ತು ಪ್ರದರ್ಶನದಲ್ಲಿ ಮಕ್ಕಳು ತಮ್ಮಲ್ಲಿರುವ ಅಗಾಧ ಆಸಕ್ತಿ ಜ್ಞಾನವನ್ನು ತಮ್ಮ ಕಲೆಯ ಮೂಲಕ ಪ್ರಚುರಪಡಿಸಿದರು ಇಲ್ಲಿಯ ಕನ್ನಡ ಮತ್ತು ಇಂಗ್ಲಿಷ್ ಶಾಲೆಯ ಎಲ್ಲಾ ಎರಡ್ನೂರ ವಿದ್ಯಾರ್ಥಿಗಳು ಒಂದಿಲ್ಲೊಂದು ಕಲಿಕಾ ವಸ್ತುಗಳನ್ನು ತಯಾರಿಸುವ ಮೂಲಕ ಗಮನ ಸೆಳೆದರು ಬಾಹ್ಯಾಕಾಶದಲ್ಲಿ ಇಸ್ರೋ ಸಾಧನೆಯನ್ನು ವಿದ್ಯಾರ್ಥಿಗಳು ಮಾಡೆಲ್ ರೂಪ ಕೇಳಿಸಿದರು ನಮ್ಮ ಸೌರ ವ್ಯವಸ್ಥೆ ಹೇಗಿದೆ ಯಾವ ಗ್ರಹಗಳು ಯಾವ ವೇಗದಲ್ಲಿ ಸಂಚರಿಸುತ್ತವೆ ವಿದ್ಯುತ್ ಹೇಗೆ ಸುಲಭದಲ್ಲಿ ಟ್ರಾಫಿಕ್ ನಿಯಂತ್ರಣವನ್ನು ಹೇಗೆ ಮಾಡಬಹುದು ಬಾವಿಯಿಂದ ಶ್ರಮ ಇಲ್ಲದೆ ನೀರೆತ್ತುವ ಸರಳ ವಿಧಾನ ಯಾವುದು ಈ ಎಲ್ಲಾ ಸಂಗತಿಗಳನ್ನು ವಿದ್ಯಾರ್ಥಿಗಳು ಮಾಡೆಲ್ ತಯಾರಿಕೆ ಮೂಲಕ ಕರಗತ ಮಾಡಿಕೊಂಡಿದ್ದರಲ್ಲದೆ ಇತರ ವಿದ್ಯಾರ್ಥಿಗಳು ಸಾರ್ವಜನಿಕರು ಸುಲಭವಾಗಿ ತಿಳಿಯುವಂತೆ ವಿವರಿಸಿದರು ವಿಜ್ಞಾನ ಗಣಿತ ಭಾಷಾ ವಿಷಯಗಳನ್ನು ಸೇರಿದಂತೆ ನೂರ ತೊಂಬತ್ ಮೂರಕ್ಕೂ ಅಧಿಕ ಮಾಡೆಲ್ಗಳನ್ನು ಈ ವಿದ್ಯಾರ್ಥಿಗಳು ಸಿದ್ಧಪಡಿಸಿದರು ಅಂಕೋಲ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಲ್ಲಿ ಐವರ ಸುಲಿಕೆ ಕೋರರ ಬಂಧನ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರುತಿ ಸುಜುಕಿ ಕಾರ್ನಲ್ಲಿ ಐದು ಆರೋಪಿತರು ಸುಲಿಗೆ ಮಾಡಿಕೊಂಡು ಸೊಲ್ಲಾಪುರ ಕಡೆ ಹೋಗಲು ಅಂಕೋಲ ಕಡೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಅಂಕೋಲಾ ಪಿಐ ಚಂದ್ರಶೇಖರ್ ಮಠಪತಿ ಮತ್ತು ಪಿಎಸ್ಐ ಉದ್ದಪ್ಪ ದರ್ಪೇನವರ್ ಕಾರ್ಯಾಚರಣೆ ನಡೆಸಿ ಬಾಳೆಗುಳಿ ಕ್ರಾಸ್ ಹತ್ತಿರ ವಾಹನ ಸಮೇತವಾಗಿ ಐದು ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಕಾರ್ಯಾಚರಣೆಯಲ್ಲಿ ಅಂಕೋಲಾ ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಲಲಿತಾ ರಜಪೂತ್ ಹಾಗೂ ಚಾಲಕ ಸಂತೋಷ್ ಪಾಲ್ಗೊಂಡಿದ್ದರು